ಇನ್ನು ದೊಡ್ಡ ಸ್ಟಾರ್ ನಾಯಕಿ ಅಂತಲೇ ಹೇಳ್ಬೋದು. ಎರಡು ಸಾವಿರದ ಆರರಲ್ಲಿ ಬಂದಂಥ ಮುಂಗಾರು ಮಳೆ ಸಿನಿಮಾದ ಮೂಲಕ ಬಂದಂಥ ಪೂಜಾ ಗಾಂಧಿ ಅವರು ತುಂಬಾ ಅದ್ಭುತವಾದಂಥ ನಟಿ ಎಂಬುದನ್ನು ತೋರಿಸಿದರು. ಇನ್ನು ಆ ಸಂದರ್ಭದಲ್ಲಿ ಆ ಸಿನಿಮಾದ ಬರೋಬ್ಬರಿ ಒಂದು ವರ್ಷಗಳ ಕಾಲ ಓಡಿ ಎಲ್ಲ ಥಿಯೇಟರ್ಗಳಲ್ಲಿ ಚಿಂದಿ ಚಿತ್ರಣ ಮಾಡಿತ್ತು. ಮತ್ತು ಪೂಜಾ ಗಾಂಧಿ ಪರ್ಫಾರ್ಮೆನ್ಸ್ ಅಂತೂ ಒಳ್ಳೆ ಹಿಟ್ಸ್ ಕೂಡ ಸಿಕ್ಕಿತ್ತು. ಇಂಥ ಅದ್ಭುತವಾದಂಥ ಕಲಾವಿದೆ ಏಕಾಏಕಿ ಕಣ್ಮರೆ ಸಹ ಆಗ್ತಾರೆ ಅಂತ ಹೇಳ್ಬೋದು. ಹೌದು, ಅಭಿನೇತ್ರಿ ಎಂಬ ಸಿನಿಮಾ ಎರಡು ಸಾವಿರದ ಹತ್ತರಲ್ಲಿ ಮಾಡಿದಂಥ ಸಿನಿಮಾ ಬಿಟ್ಟರೆ ಮತ್ತು ದಂಡುಪಾಳ್ಯ ಸಿನಿಮಾಗಳನ್ನು ಕೂಡ ಮಾಡಿದ್ರು. ದಂಡುಪಾಳ್ಯ ಸಿನಿಮಾ ಮಾಡಿದ ನಂತರ ಇವರ ಹೀರೋಯಿನ್ ಫೇಮ್ಗೆ ಒಂದು ಏಟ್ ಬಿತ್ತು ಅಂತಲೂ ಕೂಡ ಹೇಳ್ಬೋದು. ಹೌದು, ಹೀರೋಯಿನ್ ಆಗಿ ನೋಡ್ತಿದ್ದಂಥ ಜನಕ್ಕೆ ದಂಡುಪಾಳ್ಯದಲ್ಲಿ ಇವರ ಆ್ಯಕ್ಟಿಂಗನ್ನು ನೋಡಿ ಇನ್ನು ಹೀರೋಯಿನ್ ಕತೆ ಮುಗೀತು ಅಂದ್ಕೊಂಡ್ರು. ಅಷ್ಟರಲ್ಲಿ ಅದು ಕೂಡ ಆಗೋಯ್ತು. ಸದ್ಯ ಮದುವೆನೂ ಕೂಡ ಆದರೆ ಈಗ ಮದುವೆ ಇತ್ತೀಚೆಗೆ ಮದುವೆ ಆಗಿದ್ದಾರೆ ಒಂದು ವರ್ಷಗಳ ಹಿಂದೆ. ಈಗ ಮದುವೆನ ಆದ ನಂತರ ಸಂಪೂರ್ಣವಾಗಿ ಈಗ ಚಿತ್ರರಂಗ ದೂರ ನಡೆದು ಈಗಾಗಲೇ ಪೂಜಾ ಗಾಂಧಿ ಅವರಿಗೆ ನಲವತ್ತು ವರ್ಷ ಆಗಿದೆ. ಸದ್ಯ ಇನ್ನೇನು ಹೀರೋಯಿನ್ ಅಂತೂ ಇದಾಯಿತು. ಪೋಷಕ ಪಾತ್ರಗಳೆಲ್ಲರೂ ಕಾಣಿಸ್ಕೊಳ್ತಾರೆ ಅಂದುಕೊಂಡ್ರು, ಇಲ್ಲ, ಅವರು ಚಿತ್ರರಂಗ ಸಂಪೂರ್ಣವಾಗಿ ಧೋರಣೆ ಉಳ್ಕೊಂಡ್ರು, ಅಂತರವನ್ನು ಕೂಡ ಕಾಯ್ದುಕೊಂಡ್ರು ಅಂತ ಹೇಳ್ಬೋದು. ಸಂಪೂರ್ಣವಾಗಿ ಅಂತರವನ್ನು ಕಾಯ್ದಿರಿಸಿಕೊಂಡಂಥ ನಮ್ಮ ಪೂಜಾ ಗಾಂಧಿಯವರು ಚಿತ್ರರಂಗಕ್ಕೆ ಒಂದು ಗುಡ್ ಬೈ ಹೇಳೋದ್ರ ಮೂಲಕ ಸದ್ಯ ರಾಜಕೀಯ ರಂಗಕ್ಕೆ ಕೂಡ ಎಂಟ್ರಿ ಆಗಿದ್ದಾರೆ, ಸಾಮಾಜಿಕ ಸೇವೆಗಳಲ್ಲಿ ಎಂಟ್ರಿ ಆಗಿದ್ದಾರೆ ಮತ್ತು ಈಗ ಸ್ವಂತ ಉದ್ಯಮಗಳನ್ನು ಕೂಡ ಸ್ಥಾಪನೆ ಮಾಡಿದ್ದಾರೆ. ಅವರ ಪತಿಯ ಸ್ವಂತ ಉದ್ಯೋಗ ಸಹ ಇದೆ. ಆ ಉದ್ಯೋಗ.